NPS ಅನ್ನ ರದ್ದುಗೊಳಿಸಿ OPS ಜಾರಿ ಮಾಡುವಂತೆ ಇಂದು ಕೇಂದ್ರ ಸರ್ಕಾರವನ್ನ ಒತ್ತಾಯಿಸಿ South Western Railway Mazdoor Union ವತಿಯಿಂದ ಉಪವಾಸ ಸತ್ಯಾಗ್ರಹ ಹೋರಾಟವನ್ನ ಮಾಡಲಾಯಿತು. ಸಾಕಷ್ಟು ವರ್ಷದಿಂದ ನಮ್ಮ ಹೋರಾಟ ನಡೀತಾನೆ ಇದೆ, ಆದ್ರೆ ನಮ್ಮನ್ನ ಯಾರೂ ಕೂಡ ವಿಚಾರಿಸ್ತಾ ಇಲ್ಲ. ನಮಗೆ NPS ಬೇಡ, OPS ಬೇಕು, ಇಲ್ಲವಾದರೆ ಇಲ್ಲೇ ನಮ್ಮ ಹೋರಾಟ ಮುಂದುವರಿಯುವುದಾಗಿ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಮಾಡಿದ್ರು.
We want, we want. ಮತ್ತು ಸಿದ್ದಪ್ಪ ಚಂದ್ರ ಸಿದ್ದಪ್ಪ ರದ್ಕರು ರದ್ಕರು ಮತ್ತು ಜಿಂದಾಬಾದ್ ಜಿಂದಾಬಾದ್ ಜಿಂದಾಬಾದ್. ಜೈ ಜೈ. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಕನ್ನಡಗ OPS ಲಾಗುಗಳು.
All India Railwaymen Federation New Delhi ಮತ್ತು Joint Forum of Restoration of Old Pension Scheme ಏನು ಜಂಟಿ ಕ್ರಿಯಾ ಸಮಿತಿ ವತಿಯಿಂದ ನಿರ್ದೇಶನ ಬಂದಿದೆ. ಇಡೀ ರಾಷ್ಟ್ರಾದ್ಯಂತ ಎಲ್ಲ ಕೇಂದ್ರ ಸರ್ಕಾರಿ ನೌಕರರು 4 ದಿನಗಳ ಸರದಿ ಉಪವಾಸ ರಿಲೇ ಹಂಗರ್ ಫಾಸ್ಟನ್ನು ಹಮ್ಮಿಕೊಂಡಿದ್ದೀವಿ. 8ರಿಂದ 11ರವರೆಗೂ. ಬೇಡಿಕೆ ಬಂದು ಒಂದೇ ಒಂದು ಅಂಶದ ಬೇಡಿಕೆ ಆಗಿದೆ. ಏನು ನಾವು 2004ರಿಂದ ಅನ್ವಯವಾಗುವಂತೆ 2004ರ ನಂತರ ಯಾರೆಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರಾಗಿ ಸೇವೆಯಲ್ಲಿ ನೇಮಕಾತಿ ಹೊಂದಿದ್ದಾರೆ, ಅವರು ಒಂದು ಹೊಸ ಪಿಂಚಣಿ ಯೋಜನೆಯಲ್ಲಿ ಪ್ರತಿ ತಿಂಗಳು ಹೊಸ ಪಿಂಚಣಿ ಯೋಜನೆ ಅಂದರೆ ನಿಮಗೆಲ್ಲ ಗೊತ್ತಿದೆ, ಇಡೀ ತಮ್ಮ ಸಂಬಳದಲ್ಲಿ ಮೂಲ ವೇತನ 10% ಮತ್ತು ಅದಕ್ಕೆ ತತ್ಸಂಬಂಧ 10% ತುಟ್ಟಿ ಭತ್ಯೆ DNS ಅಲೋವೆನ್ಸನ್ನು ಪ್ರತಿ ತಿಂಗಳು ಸಬ್ಸ್ಕ್ರೈಬ್ ಮಾಡಿ ರಿಟೈರ್ಮೆಂಟ್ ಆದಮೇಲೆ ಅದನ್ನು ಆ ಒಂದು PFRDAನಲ್ಲಿ ಹಣನ ತೊಡಗಿಸ್ಬಿಟ್ಟು ರಿಟೈರ್ಡ್ ಆದಮೇಲೆ ಅದರಿಂದ ಬರುವಂಥ ಲಾಭದಲ್ಲಿ ಪೆನ್ಷನ್ ಕೊಡುವಂಥ ಒಂದು ಪ್ರಕ್ರಿಯೆ ಇದೆ. ಆದರೆ 2004ಕ್ಕೆ ಮುಂಚಿತವಾಗಿ ಯಾರೆಲ್ಲ ನೇಮಕಾತಿ ಹೊಂದಿದ್ದಾರೆ ಅವರಿಗೆ ಯಾವುದೇ ಥರವಾದಂಥ ತಮ್ಮ ಮೂಲ ಸಂಬಳದಲ್ಲಿ ಒಂದು ಡಿಡಕ್ಷನ್ ಇರೋದಿಲ್ಲ. 33 ವರ್ಷ ಸರ್ವಿಸ್ ಆದಮೇಲೆ ಏನು ರಿಟೈರ್ಮೆಂಟ್ 60 ವಯೋಮಿತಿ ತಲುಪಿದ ಮೇಲೆ ಸೂಪರ್ ಆನ್ಯುಯೇಷನ್ ರಿಟೈರ್ಮೆಂಟ್ ಆಗುವಂಥ ಸಂದರ್ಭದಲ್ಲಿ ಅವರಿಗೆ ಅವರ ಒಂದು ಮೂಲ ವೇತನದಲ್ಲಿ ಅವತ್ತಿನ ಏನು ಲಾಸ್ಟ್ ಡ್ರಾನ್ ಪೇ ಇರುತ್ತೆ ಆ ಸ್ಯಾಲ್ರಿನಲ್ಲಿ 50% ಒಂದು ಬೇಸಿಕ್ ಪೆನ್ಷನ್ ಆಗಿ ಫಿಕ್ಸ್ ಆಗುತ್ತೆ. ಸೊ ಅದರ ಪ್ರಕಾರ ಎಲ್ಲ ಒಂದು old pension scheme it is a guaranteed pension scheme ಆಗಿರುತ್ತೆ. ಅದರಲ್ಲಿ ಎಲ್ಲ ಥರದಾದಂಥ ಸೌಲಭ್ಯಗಳಿದೆ. ನ್ಯೂ ಪೆನ್ಷನ್ ಸ್ಕೀಮಲ್ಲಿ ಬಂದು ನಮ್ಮ ಸ್ವಯಂ ಹಣನ ನಾವು ತೊಡಗಿಸಿ ಆ ಹಣನ ಸರ್ಕಾರ ಶೇರ್ ಮಾರುಕಟ್ಟೆಯಲ್ಲಿ ತೊಡಗಿಸಿ ಅದರಿಂದ ಬರುವಂಥ ಲಾಭ ಏನಾದರೂ ಬಂದೇ ಅದರಲ್ಲಿ ಬಂದು 40% ಅವರು ಸರ್ಕಾರ ಅದನ್ನು ಪುನಃ ಡೆಪಾಸಿಟ್ ಆಗಿ. All India Railwaymen Federation New Delhi ಮತ್ತು ಜಾಯಿಂಟ್ ಫೋರಮ್ ಆಫ್.